ಇನ್ನ ವಿನಯ್ ಅವರ ಜೊತೆ ಚೆನ್ನಾಗಿದ್ದವರು ವಿನಯ್ ಸುತ್ತ ಇರೋರೇ ಮನೆಯಿಂದ ಹೊರಗೆ ಬರ್ತಾರೆ ಅಂತ ಮಾತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಬರೀ ಒಂದು ಕೋಇನ್ಸಿಡೆನ್ಸ್ ಥರ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಎಲ್ಲರೂ ಆಟ ಆಡ್ತಾ ಇದ್ದಾರೆ ಆ್ಯಂಡ್ ವಿನಯ್ ಜೊತೆ ಕ್ಲೋಸ್ ಇರೋ ಅವರು ಮಾತ್ರ ಬಂದಿಲ್ಲ, ಬೇರೆಯವರು ಎಲಿಮಿನೇಟ್ ಆಗಿದ್ದಾರೆ. ಎಲ್ಲರೂ ಒಂದೊಂದು ವಾರ ಒಬ್ಬೊಬ್ಬರು ಹೆಂಗೆ ಹೋಗೇ ಆಗಬೇಕು. ಸೊ ಅದು ಬರೀ ಒಂದು ಕೋಇನ್ಸಿಡೆನ್ಸ್. ಆ್ಯಂಡ್ ಯಾಕಂದರೆ ಬೇರೆಯವ್ರದ್ದು ವೋಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಇದೆ. ಈ ವರ್ತೂರ್ ಸಂತೋಷ್ಗೆ, ಪ್ರತಾಪ್ಗೆ ಅವ್ರಿಗೆಲ್ಲ ವೋಟಿಂಗ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಅವ್ರಿಗೆ ಹೊರಗಡೆ ಸಪೋರ್ಟ್ ಚೆನ್ನಾಗಿದೆ, ಸೊ ಉಳಿಸಿದ್ದಾರೆ. ಅದಕ್ಕೇನು ವಿನಯ್ಗೇನು ಏನು ಕನೆಕ್ಷನ್ ಇಲ್ಲ.
<laughs> ರೈಟ್, ಓಕೆ. ಇನ್ನು ವಿನಯ್ ಅವ್ರ ಬಗ್ಗೆ ಬರೋದಾದ್ರೆ ನಿಮ್ಮ ಮಗ <laughs> ವಿನಯ್ ಬಗ್ಗೆ ಏನ್ ಹೇಳ್ತೀರಾ?
<laughs>
ಅದು ಹೆಂಗೆ ಶುರು ಆಯ್ತು, ಯಾಕೆ ಶುರು ಆಯ್ತು?
ಸೊ ಇದು ಒಂದು ಉತ್ತಮ ಕಳಪೆ ಇದರಲ್ಲಿ ಸುಮ್ಮನೆ ನಾ ಹೇಳಿದೆ, ಸುಮ್ಮನೆ ಒಂದು ಜೋಕ್ ಹೆಂಗಿರುತ್ತೆ ಅಂತ ನಾನು ಹೇಳಿದೆ. ನನ್ನ ಮಗ ವಿನಯ್ಗೆ ನಾನು ಕಳಪೆ ಕೊಡ್ತೀನಿ ಅಂತ ನಾನು ಹೇಳಿದೆ. ಅದು ಎಲ್ಲರಿಗೂ ತುಂಬ ಫನ್ನಿ ಅನಿಸುತ್ತು. ಆ್ಯಂಡ್ ನೆಕ್ಸ್ಟ್ ವೀಕ್ ಉತ್ತಮ ಕಳಪೆಯಲ್ಲಿ ವಿನಯ್ ಬಂದು ನನ್ನಪ್ಪ ಮೈಕಲ್ಗೆ ಕೊಡ್ತೀನಿ ಅಂತ ಹೇಳಿದರು. ಅದೇ ಒಂದು ರನ್ನಿಂಗ್ ಜೋಕ್ ಆಯಿತು. ಅದರಲ್ಲಿ ಎಲ್ಲಿ ಹೇಳುವಾಗ ಕೂಡ ನಾನು ಆ ಥರನೇ ಹೇಳಿದೆ. ಆ್ಯಂಡ್ ಆ ಸ್ಕೂಲ್ ಟಾಸ್ಕಲ್ಲಿ ಕೂಡ ನಾ ಟೀಚರ್ ಹಂಗಿದ್ದಾಗ ನಾ ಹೇಳಿದೆ, ನೋಡು ನನ್ನ ಮಗ ಇಲ್ಲಿ ಸ್ಕೂಲಲ್ಲಿ ಇದ್ದಾನೆ.
ನನ್ ಮಗ.
ಸೊ ಸುಮ್ಮನೆ ಅದೊಂದು ಜೋಕ್, ಬಟ್ ತುಂಬ ಚೆನ್ನಾಗಿ ಅನಿಸಿತು.
ಯಾ, ಬಟ್ ವಿನಯ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? He was very good friend for you.
ಹೌದು, ತುಂಬ ಒಳ್ಳೆ ಫ್ರೆಂಡ್ ಆ್ಯಂಡ್ ತುಂಬ ಒಳ್ಳೆ ಕಂಟೆಸ್ಟೆಂಟ್ ಕೂಡ. ಒಂದು rough and tough reality show contestant ಅಂದರೆ ವಿನಯ್ ಅದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್. ಆ್ಯಂಡ್ ವಿನಯ್ ಇಲ್ಲ ಅಂದರೆ ನನಗೆ ಆ್ಯಕ್ಚುಲಿ ಆ ಸೀಸನಲ್ಲಿ ಅಷ್ಟು ಫನ್ ಇದ್ದಿರಲಿಲ್ಲ. Because ಆ ಟಾಸ್ಕಲ್ಲಿ ಇದ್ದರೆ ಸರಿ, ಆ ಅಗ್ರೆಸಿವ್ ಎನರ್ಜಿ ಬಂದರೆ ಅದಕ್ಕೆ ಅಗೇನ್ಸ್ಟ್ ಆಡೋದ್ರಲ್ಲಿ ನನಗೆ ಒಂದು ಖುಷಿ. ಯಾಕಂದರೆ ಒಂದು ಸ್ಟಾ ಸ್ಟ್ರಾಂಗ್ ಒಪೊನೆಂಟ್ ಜೊತೆ ಆಡುವಾಗನೇ ನಿಮ್ಮ ನಿಮ್ಮ ಸ್ಟ್ರೆಂತು ಹೊರಗಡೆ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂದು ವಿನಯ್ ಯಾರ ಜೊತೆ ಕ್ಲೋಸ್ ಇದ್ದಾರೋ ಅವರು ಬಗ್ಗೆ ತುಂಬ ಕೇರಿಂಗ್ ಇರ್ತಾನೆ, ಹೆಲ್ಪ್ ಮಾಡ್ತಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ಸೊ I think Vinay ಒಂದು ತುಂಬ ಒಂದು ಗುಡ್ ಗೈ ಅಂತ ನನಗನ್ಸುತ್ತೆ.
ವಿನಯ್ ಅವ್ರಿಗೆ ಯಾವಾಗಲೂ ಒಂದು ಅಟ್ಯಾಚ್ ಆಗ್ತಿದ್ದಂಥ ಒಂದಷ್ಟು ವರ್ಡ್ಸ್ ಅಂದ್ರೆ ಇನ್ಫ್ಲುಯೆನ್ಸ್ ಮಾಡ್ತಾರೆ, ಅಗ್ರೆಸಿವ್ ಆಗಿ ಆಡ್ತಾರೆ. ಸೊ ಇದೆಲ್ಲ ನಿಮ್ಗೆ ಏನ್ ಅನ್ಸ್ತಿತ್ತು ಅದೆಲ್ಲ ಕೇಳೋತಿಗೆ?
ಅವರು ಅಗ್ರೆಸಿವ್ ಆಗಿ ಆಡ್ತಾರೆ ಅಂದರೆ ಹೌದು, ಅವ್ರು ಅಗ್ರೆಸಿವ್ ಆಗಿ ಆಡ್ತಾರೆ, ಅದರಲ್ಲಿ ಏನು ತಪ್ಪಿಲ್ಲ. ಅಗ್ರೆಸಿವ್ ಆಗಿ ಇರಬಾರ್ದು ಅಂತ ಏನೂ ಇಲ್ಲ. ಸೊ ಅವ್ರು ಅಗ್ರೆಸಿವ್ ಆಗಿ ಇದ್ದಾರೆ. ಇನ್ಫ್ಲೂಯೆನ್ಸ್ ಮಾಡ್ತಾರೆ ಏನಾದ್ರು ಬಂದು ಆ ಥರ ಏನೂ ಇಲ್ಲ. ಯಾಕೆಂದರೆ ಅವ್ರಿಗೆ ಏನು ಅನಿಸುತ್ತೆ ಅದು ಅವ್ರು ಹೇಳ್ತಾರೆ, ನಮಗೆ ಏನು ಅನಿಸುತ್ತೆ ನಾವು ಅದು ಹೇಳ್ತೀವಿ. ಆ್ಯಂಡ್ ಆ ಟೈಮಲ್ಲಿ ಇಬ್ಬರದ್ದು ಐಡಿಯಾಸ್ ಮ್ಯಾಚ್ ಆದರೆ ಅದರಲ್ಲಿ ಅವರು ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಏನೂ ಇಲ್ಲ. ಯಾಕೆಂದರೆ ಎಲ್ಲರಿಗೂ ಒಳಗಡೆ ಸ್ವಂತ ಬುದ್ಧಿ ಇದೆ. ಒಬ್ಬರು ಹೇಳಿದರೆ ನಾವು ಅದು ನಂಬಬೇಕು ಅಂತ ಅಲ್ಲ ಏನೂ ಇಲ್ಲ. ನಮಗೇನೋ ಅದೇ ಕಾಮನ್ ಐಡಿಯಾ ಇದ್ದರೆ ನಾವು ಅಗ್ರಿ ಮಾಡ್ತೀವಿ ಅಷ್ಟೇ. ಅವ್ರು ಏನು ಬಂದು ಇಲ್ಲ ನೀ ಈ ಥರ ಮಾಡು ಆ ಥರ ಮಾಡು ಅಂತ ಹೇಳಿದೇ ಇಲ್ಲ.